ವರ್ಷದ ಮೊದಲನೇ ಹಬ್ಬ ಆದ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ಈ ವರ್ಷ ನೀವೇನು ಅನ್ಕೊಂಡಿದ್ದೀರೋ ಅದೆಲ್ಲ ನೆರವೇರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾವೇನು ಅನ್ಕೊಂಡಿದ್ದಂದರೆ ಶಾನ್ಭೋಗದ ಜನ್ರೇಷನ್ ಮುಗಿಸ್ಬಿಡೋಣ, ದೊಡ್ಡೋನು ಚಿಕ್ಕೋನು ರಘು ಶಿವನು ಇವ್ರ ಜನ್ರೇಷನ್ನು ಶುರು ಮಾಡೋಣ ಅಂತ ಅನ್ಕೊಂಡ್ರಿ. ಎಲ್ಲಿ ನೀವು ಬಿಡಂಗಿಲ್ಲ, ಶಾನ್ಭೋಗರು ಇರೇ ಬೇಕು ಅಂತ ಗಲಾಟೆ ಮಾಡ್ತಾಯಿದ್ದೀರಿ. ನೋಡೋಣ ಎಷ್ಟು ದಿನ ನಡೀತೈತೆ ನಡೀಲಿ. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಲೋ ಹಲೋ ಹಲೋ, ಯಾರೋ ಮಾತಾಡ್ತಾ ಇರೋದು?
ನಾನು ಗೀತಾ ಗೀತಾ.
ಯಾವ ಗೀತಾ?
ದೀತಾ ಇದೇನು ಒದ್ದಾಗ ಏನೋ ತುಡು ಮಕನವನೆ ಅದ್ಯಾಡು ದೀತಾ?
ಯಾವ ಗೀತಾನಮ್ಮ?
ನಾನು ರಘುವಣ್ಣ ಗೀತಾ.
ಓ ನೀನಾ? ಓ ಸರಿ ಸರಿ. ಹ್ಞೂ ಹೇಳಮ್ಮ, ಹೇಳು ಹೇಳು, ಏನು ವಿಷಯ? ಏನೋ ಕಾಲುಗಳೇನೋ ಇದ್ದಕ್ಕಿದ್ದಂಗೆ ಸ್ವಾಧೀನ ಇದ್ದಂಗೆ ಆಗ್ಬಿಟ್ಟವಂತೆ, ಯಾಕ ಏನಾಯ್ತು?
ಓ ಇವಳು ದೀತಾ. ಹ್ಞೂ ತಡಿ ತಡಿ, ನಾನು ಇನ್ಯಾಡೋ ಅನ್ಕೊಂತಿದ್ದೆ. ಹ್ಞೂ.
ಅಯ್ಯೋ ಏನೋ ಅಣ್ಣ, ನಿನ್ನ ಮಗಳು ಕಾಲಾಗ ನನ್ನ ಕಾಲ್ನ ಕದ್ಲಿಸ್ಲು ಅಷ್ಟೇ. ಆವಾಗಿಂದ ನನ್ನ ಕಾಲಕ್ಕೆ ಸ್ವಾಧೀನ ಇಲ್ದಂಗೆ ಆಗೋಗ್ಬಿಟ್ಟದಣ್ಣ. ಏನಣ್ಣ ನಿನ್ನ ಮಗಳು ಏನಣ್ಣ ಮಾಟ ಗೀಟ ಕಲ್ತವಳೆ ಅಣ್ಣ?
ಓ ಎಂತ ಮಾತು ಹೇಳ್ತೀಯಮ್ಮ, ನನ್ನ ಮಗಳು ಏನು ಕಾಲಾಗಿಂದ ಕದಲಿಸ್ಬಿಟ್ರೆ ಏನು ಹಂಗೆ ಸ್ವಾಧೀನ ಇಲ್ದಿರಾಗುತ್ತದ? ಏನು ಆಗಿರ್ಬೇಕು ನೋಡು, ಡಾಕ್ಟ್ರ್ ಹತ್ರ ತೋರ್ಸ್ಕೊ. ಓ ಏನಮ್ಮ ಫೋನ್ ಮಾಡಿರೋದು?
ಅಯ್ಯೋ ಏನು ಇಲ್ಲಣ್ಣ, ರಾಮು ನಿಮ್ಮ ಮಗಳನ್ನ ಹೊಡೆದ್ಬಿಟ್ನು.
ಯಾಕ ನನ್ನ ಮಗನ ತಿಂದು ತಿಕ್ಕಾಕೊಬ್ಬಂತ ಬಸ್ರಂಗ್ಸು ನನ್ನ ಮಗಳು, ನನ್ನ ಮಗಳ ಮೇಲೆ ಕೈ ಹೆಂಗೆ ಮಾಡಿದ್ ನಾನು? ಹಾಂ, ನಾನು ಅಷ್ಟೇ ನಾನು ನೋಡ್ತಾ ಇದ್ದೀನಿ, ಎಲ್ಲ ಹತ್ತಿ ಮಾಡ್ತಾವ್ರೆ. ನನ್ನ ಮಗಳನ್ನ ಒಂದು ನಿಮಿಷ ಆ ಮನೆಗೆ ಬಿಡಲ್ಲ, ನಾನು ಕರ್ಕೊಂಬಂದ್ಬಿಡ್ತೀನಿ. ನಮಗೆ ಬೇಕಾಗಿಲ್ಲ ಅವ್ರ ಸಂಬಂಧ.
ಅದೇನೋ ನೀನೇ ಕೇಳ್ಬಾಣ. ಹತ್ಕೊಂಡು ಒಳಗೆ ಬರ್ತಾ ಇದ್ಲು, ಆಮೇಲೆ ಮನೆಗೆ ಅನ್ಕೊಂತ ಇದ್ರು ರಾಮು ಹೊಡೆದ್ಬಿಟ್ನು ಅಂತ. ಅದಕ್ಕೆ ನಾನು ಫೋನ್ ಮಾಡಿದ್ನಣ್ಣ. ಹ್ಞೂ ಆಮೇಲೆ ನೋಡ್ದೆ ಯಾರು ಹೇಳೇ ಇಲ್ಲ ಅಂತ ಅನ್ಕೊಂತೀರಿ ಅಂತ ಫೋನ್ ಮಾಡಿದೆ. ಪಾಪ ಬಸ್ರೆನ್ಸು ಹೊಡೆದ್ಬಿಟ್ಟವ್ ನೋಡೋಣ.
ಬರ್ತೀನಿರಮ್ಮ, ಬರ್ತೀನಿರು. ನನ್ನ ಮಗಳು ಅಂತಂದ್ರೆ ಆ ಮನೆಯವರು ಎಲ್ಲರಿಗೂ ಕಾಲು ಕಸ ಆಗೋಗ್ಬಿಟ್ಟದೆ. ಏನು ಅನ್ಕೊಂಡವ್ರು ನನ್ನ ಮಗಳು ಅಂತಂದ್ರೆ ಆ ಮನೆಯವರೆಲ್ಲರೂ ದಿನಕ್ಕೂ ಒಂದೊಂದು ನಾಟಕ ಶುರು ಮಾಡ್ತಾರಲ್ಲ.
ಏನೋ ಬಂದು ನೋಡೋಣ, ಪಾಪ ಬಸ್ರೆನ್ಸು. ಹಾಂ ಕರ್ಕೊಂಡು ಹೋಗೋಣ. ಏನು ಮನೆಗಿನ ಕೆಲಸ ಎಲ್ಲ ಅವಳೊಬ್ಳೇ ಮಾಡಬೇಕು, ಎಲ್ಲ ಕೆಲಸ ಒಬ್ಳೇ ಮಾಡ್ತಾ ಇರ್ತಾಳೆ. ಪ್ರತಿಯೊಂದಕ್ಕೂ ಕಾರುಣ್ಯ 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 ಕಾರುಣ್ಯ, ಎಲ್ಲದಕ್ಕೂ ಈ ಮನೆಗ್ನವರು ಕಾರುಣ್ಯ ಕಾರುಣ್ಯ. ಹ್ಞೂ ಕೂಗ್ತಾ ಇರ್ತಾರೆ ಕೂಗ್ತಾ ಇರ್ತಾರೆ, ಆ ಕೆಲಸ ಮಾಡು ಈ ಕೆಲಸ ಮಾಡು, ಅದು ನೋಡು ಇದು ನೋಡು. ಅಬ್ಬಬ್ಬಬ್ಬ ಏನು ಹಿಂಸೆ ಕೊಡ್ತಾರೆ ನಾ ಹುಡುಗಿಗ. ಬಸ್ರಿ ಅನ್ಸು ಅಂತ ಏನು ಒಂದು ಅಷ್ಟೊತ್ತು ಕೂತ್ಕೊಳ್ಳಂಗಿಲ್ಲ. ಹ್ಞೂ ಕೂತ್ಕೊಳ್ಳಂಗಿಲ್ಲಪ್ಪ. ಅಬ್ಬಬ್ಬ ಏನು ಹಿಂಸೆ ಕೊಡ್ತಾರೆ, ಚಿಕ್ಕ ಮಕ್ಕಳ ತಾವನಿಂದ ಹಿಡಿದು ದೊಡ್ಡೋರ್ವರೆಗೂ ಕಾರುಣ್ಯ ಕಾರುಣ್ಯ, ಎಲ್ಲರೂ ಅವಳೇ ಹಿಡ್ದ್ಬಿಟ್ಟವ್ರಣ. ಏನೋ ಆ ಹುಡುಗಿಗೆ ಹಿಂಸೆ ಕೊಡ್ತಾರಣ ಪಾಪ. ಅವಳು ನೋಡಿದ್ರೆ ನಂಗೆ ಅಯ್ಯೋ ಅನ್ಸ್ತೈತೆ. ಏನೋ ನೋಡೋಣ ಬಂದು.
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ.
ಏನಂತೆ?
ರಾಮ್ನು ಕಾರುಣ್ಯಕ ಹೊಡೆದಂತೆ. ಇವನ್ಗೆ ಎಷ್ಟು ಧೈರ್ಯ ಇರಬೇಕು ನನ್ನ ಮಗಳನ್ನ ಮುಟ್ಟಕ್ಕ. ನನ್ನ ಮಗಳೇನು ಗತಿ ಇಲ್ದೊಳಾಗೋಗ್ಬಿಟ್ಟವಳ.
ಪ್ರತಿಯೊಬ್ಬರು ಮನೆ ಕೆಲಸ ಮಾಡಕ ಕಾರುಣ್ಯ ಕಾರುಣ್ಯ ಅಂತ ಹಿಂಸೆ ಕೊಡ್ತಾರಂತೆ.
ಅಚ್ಚಣ ನಮ್ಮಪ್ಪನು ಬೇದಾಡು ಮಗಂದು ಎಲ್ಲೋ ಹೋಗ್ಬಿಟ್ಟವನೆ, ಅದಕ್ಕೆ ಅವನಿಗೆ ತಾಪ ಬಂದಿತ್ತದೆ. ಅಯ್ಯ, ಗನ್ನ ಯಾರು ಎನ್ನೋರು ಅಂದ್ಮೇಲೆ ಮಾತುಳು ದೆದಳ ಒರೆಯೋದು ಬೈಯೋದು ಅದೆಲ್ಲ ಇದ್ದಿದೆ ಬಿರು. ಹಾ, ನಿನ್ನಂದೇನ ಬೆಂಗಳೂರದ ತಡ್ಕೊಂಡೋಗಿ ಬಿತ್ತಿದ್ದು ಬಂದಿಲ್ಲಲ್ಲ, ಅದಾತ ಅಂದಾತ ಹೇಳಿಯ. ಓ ಓ ತೆತ್ತನೋರೋಗು.
ಏಯ್, ಮುಚ್ಚಬೇಕು ಬಾಯೆ. ನಾನು ಅವತ್ತು ಹೇಳಿದಂತಾನೆ ಅವ್ನು ಕೊಟ್ಟು ಮದುವೆ ಮಾಡೋದು ಬೇಡ ಅಂತ. ಏನ್ ನಿಂದು ರಾಮಾಯಣ? ನನ್ನ ಮಗಳು ನೋಡಕ್ಕೆ ಅವನ್ಯಾರು?
ಅವನು ಯಾರು ಅನ್ನ ತಾಳಿ ತತ್ತಿಡು ದಣ್ಣು. ತಾಳಿ ತತ್ತವನ, ಅದಕ್ಕೆ ಒರಿತಾನೆ. ಅದು ಅದು ಒಳ ಐತೆ, ಒಯ್ತಾನೆ. ನೀನು ಒಳ್ಳೆಪ್ಪ, ನೀನ್ ತುಮ್ಮನೆ ಅಲ್ಲೋಗಿ ಗಲಾಟೆ ಮರ ನಿನ್ನ ಬಾಯಿ ತಂದಿಡು. ನಮ್ಮಪ್ಪನ್ ಬಂದಿಲ್ಲ ಅಂತ ಎಲ್ಲಾಡು ಬೇದಾಡ ಗೌಡೆ.
ನೀನು ಹಬ್ಬ ಮಾಡಿದ್ರಿ ಏನ್ ಮಾಡ್ತೈತಿ?
ನಮ್ಮಪ್ಪನ್ ಬಂದಿದ ತಕ್ಷಣನೇ ನಂಗೆ ಹಬ್ಬ. ಹ್ಞೂ, ದೊಡ್ಡ ಹಬ್ಬ. ನಮ್ಮಪ್ಪನೇ ನಂಗೆ ದೊಡ್ಡ ಹಬ್ಬ. ಬಳ್ಳಿ ನಮ್ಮಪ್ಪನು.
ಏನಾಯ್ತು ಎತ್ತೋದ್ನ?
ನಮ್ಮಪ್ಪಂತ ಏನೂ ಅಲ್ಲ. ಹ್ಞೂ, ಆ ದೇವ್ಡು ಅವನೇ, ನಾದಪ್ಪನ ಅವನೇ. ನಮ್ಮಪ್ಪನ ನೋಕಂತಾನೆ ಆತ. ನೀನೇನು ತೆಂತಣ ತತ್ತಂಬೇಡ, ಅದೇನು ತೆತ್ತನ ರೋಗ.
ನಾವು ಅಣ್ಣ. ಓ, ಏನಣ್ಣ, ನಾವು ಕೋಳಿ ಮಟ್ಟಿಗೆಲ್ಲ ತಿನ್ನಲ್ಲ ನಾವು.
ಏನಣ್ಣ?
ಕೋಳಿ ಮೊಟ್ಟೆ ಎಲ್ಲ ತಿನ್ನೋರಲ್ಲ ನಾವು. ಹ್ಞೂ, ನೀನೇನು ಕೋಳಿ ಮಟ್ಟಿಗೆ ಮಾರೋನಿದ್ದಂಗಿದ್ಯಾ?
ನಾವು ಏನಣ್ಣ ಇಷ್ಟು ಬೀಳಾಗಿ ಮಾತಾಡ್ಬಿಟ್ಟೆ? ನಾನು ಹಾಕಿದ್ದೀನಲ್ಲ ಕೋಟು, ಅದು 6 ಲಕ್ಷ ಕೋಟಣ. ನಾನು ಹಾಕಿದ್ದೀನಲ್ಲ ಕಂಟ್ರೆಕ್ಸ್ಗಳು, ಅವು 7 ಲಕ್ಷ. ಹ್ಞೂ, ನಾನು ಹಾಕಿದ್ದೀನಲ್ಲ ಟೋಪಿ, ಅದು 8 ಲಕ್ಷ. ನಾನು ಹಾಕಿದ್ದೀನಲ್ಲ ಶೂ, ಅದು 9 ಲಕ್ಷ. ನಾನು ಹಾಕಿದ್ದೀನಲ್ಲ ಪ್ಯಾಂಟು, ಅದು 12 ಲಕ್ಷ ಅಣ್ಣ. ಹ್ಞೂ, ಏನಣ್ಣ ಹಿಂಗೆ ಮಾತಾಡ್ಬಿಟ್ಟೆ ನೀನು?
ಹೌದೇನಾ? ಇದು ನೀನು ಹಾಕೊಂಡಿರೋದ ನಿಕ್ಕರ?
ಅಯ್ಯೋ, ನಿಕ್ಕರು.
ಅಯ್ಯೋ, ನಿಕ್ಕರ್ ಹಾಕೊಂಡಿರ ಹಾಕೊಂಬಿಟ್ಟಿದ್ಯಾ ಪ್ಯಾಂಟು?
ಇಲ್ಲಿ ಬಿಡೋಣ, ನಡೀತದೆ.
ಹಂಗಂತೀಯ?
ಹ್ಞೂ, ನಡೀತದೆ ಬಿಡೋಣ.
ಏನ ಏನು ಹೇಳು? ಬೀಡಿಗೆ ಬಂದೆ. ಏ, ಬೀಡಿ ಇಲ್ಲಪ್ಪ. ಹ್ಞೂ, ಕಾಸುಗಳಿಲ್ಲ ಇವಾಗ, ಕಾಸುಗಳಿಲ್ಲ, ಬೀಡಿ ಇಲ್ಲ ನನ್ನ ಹತ್ರ.
ಅಲ್ಲ, 2 ರೂಪಾಯಿ ಬೀಡಿ ಕೇಳಕ್ಕೆ ಬಂದಿದ್ದ ನನಗೆ ಕಾಣಿಸ್ತಾ ಇದ್ದೀನ ನಾನು? ಇವನು ಯಾರು ಇವನು? ನಾನಂದ್ರೆ ಹೆಂಗಿದ್ದೀನಿ ನೋಡಿ ಸ್ಟ್ಯಾಂಡರ್ಡಾಗೆ, ಅದೇನೆ ಬೆಲೆನೇ ಇಲ್ಲ. ಅಯ್ಯ ನೋ ಅಣ್ಣ.
ಏನಣ್ಣ, ಯಾಕಣ್ಣ ತಲಕಾಯಿ ತಿಂತಾ ಇದೆಯಾ?
ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಕ್ಕೆ ಬಂದಿದ್ದೀನಣ್ಣ.
ಇಂಪಾರ್ಟೆಂಟ್. ಹ್ಞೂ, ಏನಣ್ಣ ಏನಣ್ಣ?
ಅಣ್ಣ, ನಾನು ಈ ಊರಾಗ ಒಬ್ಬರನ್ನ ಕಿಡ್ನಾಪ್ ಮಾಡಿದ್ದೆ
ಕಿಡಾಪು? ಹ್ಞೂ, ಹೇಳಣ್ಣ.
ಅಂತ ಅನ್ಕ.
ಓ, ಮಾಡಿಲ್ಲ ಅನ್ಕೊಬೇಕಾ?
ಹ್ಞೂ ಅಣ್ಣ, ಅನ್ಕೊಬೇಕು ಅನ್ಕೊಂಡಿದ್ದೀನಿ. ಆದರೆ ಒಂದು ಒಳ್ಳೆ ವ್ಯಕ್ತಿ ಸಿಗ್ತಾ ಇಲ್ಲಣ್ಣ. ದುಡ್ಡು ದುಡ್ಡಿರ್ಬೇಕು ಅಂಥವ್ರು ನಾನು ಹೇಳಣ್ಣ. ಒಳ್ಳೆ ದುಡ್ಡು ಸಂಪಾದನೆ ಮಾಡಿರ್ಬೇಕಣ್ಣ. ಅಂಥವ್ರು ಯಾರನ್ನಿದ್ರೆ ಹೇಳಣ್ಣ, ಕಿಡ್ನಾಪ್ ಮಾಡ್ಕೊಂಡು ಹೋಗ್ತೀನಿ.
ಯಾರನ್ನ ಹೇಳೋದು? ಹಾಂ, ನಾವೇ ಈ ಊರಿಗೆ ಸಾವುಕಾರರು. ಈ ನನ್ನ ಮಗನ ಕೇಳೋದು ಬೇಡ. ಹ್ಞೂ, ಅವಳೇನೋ ಕಿಡ್ನಾಪ್ ಗಿಡ್ನಾಪ್ ಮಾಡ್ಬಿಟ್ಟ ನನ್ನೇ. ಯಾರನ್ನ ಹೇಳೋದು? ಹಾಂ, ಇವನು ರಘುಗನು ನಂಗೆ ಶುಗರ್ ಬಂದದೆ, ಅದು ಬಂದದೆ, ಇದು ಬಂದದೆ ಅಂತ ಸುಳ್ಳು ಹೇಳ್ಬಿಟ್ನು. ಇವತ್ತು ಅವನ್ಗೆ ತಕ್ಕನಾದ ಪಾಠ
ಕಳಿಸ್ಬೇಕು. ಹ್ಞೂ, ನಾವು ಗೊತ್ತಾಯ್ತಣ್ಣ, ಗೊತ್ತಾಯ್ತಣ್ಣ ಇವಾಗ ನಂಕ.
ಏನಣ್ಣ, ಏನು ಏನೇನ?
ಅಯ್ಯ ಇರೋಣ, ನೋವು ನೋಡೋಣ. ಈ ಊರಿಗೆಲ್ಲ ಸಾವುಕಾರನು ರಘು ಅಂತ ಒಬ್ನವನೇ, ಅವನನ್ನ ನೀನು ಕಿಡ್ನಾಪ್ ಮಾಡಿದ್ರೆ ನಿಂಕ ಬೇಜಾನ್ ದುಡ್ಡು ಸಿಗ್ತದೆ ನೋಡೋಣ.
ನಾವು ಶಾನ್ ಬೋಗ್ರು ಅಂತ ಅವರಂತೆ ಅವರಂತೆ ಈ ಊರ್ಕೆಲ್ಲ ಸಾವುಕಾರರು.
ಅಯ್ಯೋ, ಯಾರಣ್ಣ ಹೇಳಿದ್ವು? ಅದೆಲ್ಲ ಸುಳ್ಳು ಮಾತಣ್ಣ. ನನ್ನ ಕೇಳೋಣ, ಈ ಊರಾಗ ಸಾವುಕಾರ ಯಾರು, ಈ ಊರಾಗ ಬಡವ್ರು ಯಾರು ಅಂತ ನನಗೆ ಗೊತ್ತು. ಇವಾಗ ಈ ರಘು ಜೊತೆಗ ಇನ್ನೊಬ್ನವನೇ ಶಿವನು ಅಂತ, ಅವರಿಬ್ಬರನ್ನು ಕಿಡ್ನಾಪ್ ಮಾಡಿಬಿಟ್ರೆ ಒಳ್ಳೆ ದುಡ್ಡಣ್ಣ, ಮಸ್ತು ಮಜಾ ಮಾಡಕ್ತೀಣ, ಲೈಫು ಲಾಂಗು ಗಿಟ್ಲಾಗೋಗ್ಬಿಡ್ತೀಯ ನಾವು.
ನೋ, ಅದು ಲೈಫ್ ಲಾಂಗ್ ಅಲ್ಲಣ್ಣ, ಲೈಫ್ ಲಾಂಗ್ ಸೆಟ್ಲ್ ಆಗ್ಬಿಡ್ತೀಯಾ ಅಂತ ಹೇಳ್ಬೇಕು.
ಯಾವುದೋ ಒಂದು.
ಹಂಗಾದ್ರೆ ಶಾನ್ ಬೋಗ್ರು ವೇಸ್ಟ್ ಅಂತೀಯಾ?
ವೇಸ್ಟ್, ಹ್ಞೂ, ವೇಸ್ಟ್ ವೇಸ್ಟ್. ಇವಾಗ ನಮ್ಮ ತಾಡ್ದಾಗ ದ್ರಾಕ್ಷಿ ಹಾಕಿದ್ರಣ್ಣ, ಒಳ್ಳೆ ದ್ರಾಕ್ಷಿನ ನಾವು ಎತ್ಕೊಳ್ಳೋದು, ವೇಸ್ಟ್ ಎಲ್ಲ ಪಕ್ಕಕ್ಕೆ ಬಿಸಾಕ್ತಿರಲ್ಲ ನಾವು, ಹಂಗೆ ವೇಸ್ಟ್ ಶಾನ್ಭೋಗ್ರ ಮನೆಯವರು. ಹ್ಞೂ.
ಅವ್ರ ಹತ್ರ ನಾನು ಇದೇ ಆಯ್ತಂತೆ, ದೊಡ್ಡ ಸಾವುಕಾರ ಅಂತೆ ಅಂತ ಹೇಳ್ತಾರಲ್ಲಣ್ಣ.
ಎಲ್ಲ ಸುಳ್ಳಣ್ಣ. ಜನಕ್ಕ ಮಾತಾಡಕ್ಕೆ ಏನನ ಒಂದು ಬೇಕಲ್ಲಣ್ಣ, ಅದಕ್ಕೆ ಮಾತಾಡ್ತಾರಣ್ಣ. ನೋಡೋಣ, ಅವರು ಇಬ್ಬರವ್ರೆ, ಶಿವನಂತ ರಘು ಅಂತ, ಅವರು ಒಳ್ಳೆ ದುಡ್ಡಿಕ್ಕಿರೋರಣ್ಣ. ಅವರಿಬ್ಬರನ್ನು ಕಿಡ್ನಾಪ್ ಮಾಡಿದ್ರೆ ನಿಂಗೆ ಒಳ್ಳೆ ದುಡ್ಡಣ್ಣ. ಬೇಕಂದ್ರೆ ನಾನು ನಿಂಗೆ ಸಹಾಯ ಮಾಡ್ತೀನಣ್ಣ ಅವ್ರನ್ನ ಕಿಡ್ನಾಪ್ ಮಾಡಕ್ಕ.
ಓ, thank you so much ಅಣ್ಣ.
Thank you, thank you.
Thank you so much ಅಣ್ಣ. ಎಂಥ ಸಜೆಷನ್ ಹೇಳ್ಬಿಟ್ಟಣ. ಹಾಂ.
ನೋಡ, ಆದರೂ ನನ್ನ ಹೆಸರು ಬರ್ಕೊಡ್ತಪ್ಪ. ಹ್ಞೂ, ನನ್ನ ಹೆಸರು ಬರ್ಕೊಡ್ದು ಅಂದ್ರೆ ಬರ್ಕೊಡ್ದು.
ಏನಣ್ಣ ನಿನ್ನ ಹೆಸರು?
ಈ ನನ್ನ ಮಗನ ನನ್ನ ಒರಿಜಿನಲ್ ಹೆಸರು ಹೇಳ್ಕೊಡ್ತು, ಡೂಪ್ಲಿಕೇಟ್ ಹೆಸರು ಹೇಳ್ಬೇಕು. ಹೇಳ್ತೀನಿ ತಡಿ. ನನ್ನ ಹೆಸರು ಪಾಪನಣ್ಣ.
ಪಾಪಣ್ಣ, ಎಂಥ ಐಡಿಯಾ ಕೊಟ್ಟೆ ಪಾಪಣ್ಣ. ಇವಾಗ ಯಾವಾಗ ಅವರಿಬ್ಬರನ್ನು ಕಿಡ್ನಾಪ್ ಮಾಡೋಣ ಪಾಪಣ್ಣ?
ನಂಗೇನು ಕೊಡ್ತೀಯಾ?
ನೀನೇನು ಕೇಳಿದ್ರೆ ಅದೆಲ್ಲ ಕೊಡ್ತೀನಣ್ಣ. ದೇವರಣಗೂ 100 ಕಟ್ಟು ಬಿಡಿ ಕಟ್ಟ ಕೊಡ್ತೀನಿ.
ಹೌದೇನಾ? ಸರಿ ಸರಿ, ಹಂಗಾದ್ರೆ ಯಾವಾಗ ಶುರು ಮಾಡ್ತೀಯಾ?
ಅಣ್ಣ, ನಂಕ ಒಂದೇ ಒಂದು ಇಂಪಾರ್ಟೆಂಟ್ ವಸ್ತು ಮನೆಗದೆ, ಅದನ್ನ ಎತ್ತಿ ಆಚೆಗೆ ಬಿಟ್ಬಿಟ್ಟು ಮನೆ ಬೀಗ ಹಾಕೊಂಡು ಬಂದ್ಬಿಡ್ತೀನಿ.
ವಾ, ಬೇಕು ಮರಿ ಒಳಕಾಗಿ ಬೀಗ ಹಾಕ್ಬಿಟ್ಟಿದ್ಯಾ?
ಉಲ್ಲ ಬೆಕ್ಕು ಪಾಪ ವಯಸ್ಸಾಗಿರೋ ಬೆಕ್ಕಣ, ಒಳ್ಳೇದೇ ಬೆಕ್ಕು. ಆ ಬೆಕ್ಕನ್ನ ಒಳಕಾಕಿ ಬಾಗ್ಲಾಕ್ಬಿಟ್ಟಿದ್ದೀನಿ, ಅದನ್ನ ಎತ್ಕೊಂಬಂದ ಬಿಟ್ಬಿಟ್ಟು ಬರ್ತೀನಿ. ಎಲ್ಲಿ ಸಿಗ್ತೀಯಣ್ಣ ನೀನು?
ಇಲ್ಲಿಗೆ ಬಾವುಗಣ, ಹೋ, ಇಲ್ಲಿಗೆ ಬಾವುಗ, ಸಿಗ್ತೀನಿ.
ಅಣ್ಣ, ಅಲ್ಲಿ ಬರ್ತಾ ಇರೋದು ಯಾರು?
ಹ್ಞೂ, ಅವನೇ ಅವನೇ ರಘು.
ಓ, ಇವನೇನಾ?
ಹ್ಞೂ ಹ್ಞೂ.
ಅಣ್ಣ, ಮನೆ ಹತ್ರಕ್ಕೆ ಹಂಗೋಗಿ ಹಂಗೆ ಬಂದ್ಬಿಡ್ತೀನಿ ಅಣ್ಣ. ಹಂಗೋಗೋದು ಹಂಗೆ ಬಂದ್ಬಿಡೋದು. ಆ ಬೆಕ್ಕು ಮರಿ ಪಾಪ ಬಡ್ಕೊಂಡು ಬಡ್ಕೊಂಡು ಸುಸ್ತಾಗ್ಬಿಟ್ಟಿದ್ದಣ್ಣ, ಅದನ್ನ ಎತ್ತಿ ಈಚೆಗೆ ಬಿಟ್ಬಿಟ್ಟು ಬಂದ್ಬಿಡ್ತೀನಿ.
ಸರಣ್ಣ, ಹೋಗೋಣ, ಹೋಗಿ ಬಿರಿನ್ ಬಾ.
ಬರ್ತೀನಿ ಬರ್ತೀನಿ.
ಏನ ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ತಕೊಂಬ ಬರೋಗ.
ತಗೊಂಬರ್ತೀನಿ ಬಿಡೋಣ, 100 ರೂಪಾಯಿಗೆ ತಗೊಂಬರ್ತೀನಿ.
ಹ್ಞೂ, ಹೋಗು ಹೋಗು. ಅಲ್ಲಿ ಬರ್ತಾವ ನೋಡ, ಅವನೇ ರಘು.
ಹ್ಞೂ ಸರಿಣ್ಣ.
ಏನು ರಘು? ಏನು ಬಾಬಾ, ಏನು ಹೇಳು? ಯಾಕ ಹಿಂಗಾಡ್ತಾ ಇದೀಯ? ಏನಾಯ್ತಾ? ಅಲ್ಲ, ನಿನ್ನ ಮಗನು ನನ್ನ ಮಗಳ ಮೇಲೆ ಕೈ ಮಾಡ್ತಾನಂತಲ್ಲ, ಎಷ್ಟು ಧೈರ್ಯ ಇರ್ಬೇಕು ಅವನ್ಕ? ಯಾರು ಬಾಬಾ ಅಧಿಕಾರ ಕೊಟ್ಟಿರೋದು ನನ್ನ ಮಗಳನ್ನ ಹೊಡಿಯಕ? ಯಾವನವನು ನನ್ನ ಮಗಳನ್ನ ಹೊಡಿಯಕ? ಏನಕ್ಕೆ ಮದುವೆ ಮಾಡ್ಕೊಬೇಕು? ಸಾಕಕ್ಕ ಹೋಗ್ತಾ ಇಲ್ಲ ಅಂತಂದ್ರೆ ನನ್ನ ಮಕ್ಳು ಏನಕ್ಕೆ ಮದುವೆ ಮಾಡ್ಕೊಬೇಕು? ಇವ್ರು ಕಿತ್ತೋದ್ ಮಕ್ಕಷ್ಟು ಬೆಂಕಿ ಹಾಕ್ತೋ, ಕಿತ್ತೋದ್ ನನ್ನ ಮಕ್ಳು ಎಂಟಿಗಳು ಸಾಕಕ್ಕ ಹೋಗ್ತಾ ಇಲ್ಲ. ಏಯ್ ಬಾಯ್ ಮುಚ್ಚ ಸಾಕಂತ್ಕ. ಏನು ಗಂಡ ಹೆಂಡ್ತಿ ಅಂದ್ಮೇಲೆ ಒಂದು ಜಗಳ ರಗಳೆ ಆಗದೇನೆ ಇರ್ತದ? ಏನೋ ಕಿತ್ತಾಡ್ಕೊಂಡವ್ರು ಒಂದೇಟ್ ಹಾಕಿರ್ತಾನೆ ಬಿಡು. ಏನು ಗಂಡಸು ಅಷ್ಟು ಮಾತ್ರ ಇಲ್ದಿದ್ರೆ ಹೆಂಗೆ? ಏನೋ ಅಲ್ಲಿ ಗಂಡಸ್ರಂದ್ರೆ ದೌರ್ಜನ್ಯ ಮಾಡ್ಬೇಕಾ? ದೌರ್ಜನ್ಯ ಮಾಡ್ಬೇಕೇನು ಬಾಬಾ? ಅದು ನನ್ನ ಮಗಳು ಬಸ್ರೆನ್ಸು. ಏನೋ ಹೆಚ್ಚು ಕಮ್ಮಿ ಆಗದೆ ಬಿಡು ರಘು. ಯಾಕೆ ರಘು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನನ್ನ ಮಗಳು ನಿಮ್ಮ ಮನೆಗೆ ಒಂದು ನಿಮಿಷ ಇರ್ಕೂಡ್ತು, ಇರ್ಕೂಡ್ತು ಅಂದ್ರೆ ಇರ್ಕೂಡ್ತು.
ಇವಾಗೇ ಕರ್ಕೊಂಬರ್ತೀನಿ. ನನ್ನ ಮಗಳ್ಗ ನಿಮ್ಗ ಯಾವುದೇ ಸಂಬಂಧ ಇಲ್ಲ. ಇನ್ನು ಮೇಲೆ ನೀವು ನಮ್ಮ ಮನೆಗೆ ಬರ್ಕೊಡ್ದು, ನಾವು ನಿಮ್ಮ ಮನೆಗೆ ಬರಲ್ಲ. ನನ್ನ ಮಗಳ ಮೇಲೆ ಕೈ ಮಾಡೋನಲ್ಲ ಅವನು ನನ್ನ ಮನೆ ಬಾಗಿಲಿಗೆ ಬರಲಿ. ನನ್ನ ಮಗಳನ್ನ ಹುಡ್ಕೊಂಡು ಆವತ್ತು ಅವನು ಕೇಳ್ತೀನಿ. ಬೋಳಿ ನನ್ನ ಮಗನ್ಕ. ನಾನು ಅವ್ರಪ್ಪನ ನನ್ನ ಮಗನ ನನ್ನ ಎದುರುಗನೆ ಬೈತಾ ಇದೀಯಾ ನೀನು? ಯಾಕೆ ಹೊಡಿಬೇಕಾಗಿತ್ತು ನನ್ನ ಮಗಳನ್ನ? ಯಾಕೆ ಹೊಡಿಬೇಕಾಗಿತ್ತು? ಗಂಡ ಹೆಂಡತಿ ಅಂದಮೇಲೆ 100 ಮಾತು ಬರ್ತದೆ, 100 ಮಾತು ಹೋಗ್ತದೆ. ಅದನ್ನೇ ನೀನು ಕೇಳೋದು? ನೀನು ಕೇಳಬೇಕಾಗಿಲ್ಲ. ನಿನ್ನ ಮಗಳೇನು ಸೌದೋಗಿಲ್ಲ ಒಂದು ಏಟ್ ಹಾಕಿದ್ದಕ್ಕೆ. ಅದಕ್ಕೆ ನನ್ನ ಮಗಳಿಗೆ ಏನು ಹೆಚ್ಚು ಕಮ್ಮಿ ಆಗ್ಬೇಕಾಗಿತ್ತು? ಏಯ್ ನೋಡಯ್ಯ, ನಿನ್ನ ಮಗಳನ್ನ ಇಷ್ಟ ಇದ್ರೆ ಬಿಡು, ಇಲ್ಲ ಅಂದ್ರೆ ಕರ್ಕೊಂಡು ಹೋಗು. ನಿಂದು ಯಾವಾಗಲೂ ಒಂದು ದೊಡ್ಡ ರಾಮಾಯಣ. ದರಿದ್ರ ನನ್ನ ಮಗನ ತಕೊಂಬಂದ. ಇವನು ಇಷ್ಟು ಮಾತನ್ನ ಮೇಲೆ ನನ್ನ ಮಗಳು ಒಂದು ನಿಮಿಷ ಆ ಮನೆಗೆ ಇರ್ಕೊಡ್ತು. ನನ್ನ ಮಗಳನ್ನ ಇರ್ಸಲ್ಲ. ಬರೀಲ್ಲ ಅಂತಂದ್ರೆ ಆಮೇಲೆ ಅದ್ರ ಕಥೆನೇ ಬೇರೆ.
ತಾತ ತಾತ ತಾತ, ಏನೋ ನಿನ್ನ ಬಗ್ಗೆ ತಿಳಿದಿರಾ? ನಿನ್ನ ಕಿಡ್ನಾಪ್ ಮಾಡ್ಬಿಟ್ಟೆ. ಬಾ ತಾತ, ನಿಮ್ಮ ಮನೆ ಹತ್ರ ಬಿಡ್ತೀನಿ.
ಯಾಕಪ್ಪ, ಏನಾಯ್ತು?
ಅದೆಲ್ಲ ನಿಮ್ಮ ಹತ್ರ ಹೇಳೋಕ್ಕಾಗಲ್ಲ ತಾತ, ನಮ್ಮ ವ್ಯವಹಾರನೇ ಬೇರೆ. ಬಾ, ನಿಮ್ಮ ಮನೆ ಹತ್ರ ಬಿಡ್ತೀನಿ ಬಾ.
ಸರಿ ಬಿಡಿ ಅಂತೆ, ನೀನು ಯಾವಾಗನ ಬಾಪ, ನಿಂಗೆ 5 ಲಕ್ಷ ದುಡ್ಡು ನಾನು ಕೊಡ್ತೀನಿ, ಆಯಿತಾ?
ತಾತ, ಇವಾಗಿನ ಕಾಲದಾಗ ಇಷ್ಟು ಒಳ್ಳೆಯವರಾದ್ರೆ ಕಾಲ ಹಾಕೋದು ಕಷ್ಟ ತಾತ. ನಾನು ನಿನ್ನ ಕಿಡ್ನಾಪ್ ಮಾಡಿದ್ದೀನಿ, ಒಂದೇಟು ಹೊಡೆದಿದ್ದೀನಿ, ಆದ್ರೂ ನೀನು ಯಾವಾಗನ ಬಪ್ಪ 5 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ಇಷ್ಟು ಒಳ್ಳೆಯವರಾದ್ರೆ ಕಾಲ ಹಾಕೋದು ಕಷ್ಟ ತಾತ. ಇಷ್ಟು ಒಳ್ಳೆಯವ್ರು ಹಾಕೊಡ್ತು ತಾತ.
ಏನು ಮಾಡ್ತೀಯಪ್ಪ, ಇವಾಗಿನ ಮಕ್ಕಳು ಮೈ ಬಗ್ಸಿ ದುಡಿಯಲ್ಲ. ಹ್ಞೂ, ನಿನ್ನಂಗೆ ಕೆಟ್ಟ ಕೆಲಸ ಮಾಡೋಕೆ ಓದ್ತೀರಾ, ಅದು ದಕ್ಕಲ್ಲ. ನೋಡಪ್ಪ, ನೀನು ಯಾವಾಗನ ಬಾ, ಅರ್ಧ ರಾತ್ರಿಗನ ಬಾ, ನಿಂಗೆ 5 ಲಕ್ಷ ದುಡ್ಡು ನಾನು ಕೊಡ್ತೀನಿ, ಸರಿನಾ?
ಸರಿ ತಾತ, ನಂಗೆ ಅವಶ್ಯಕತೆ ಬಿದ್ದರೆ ನಾನು ನಿಂಗೆ ಕೊಡ್ತೀನಿ ತಾತ. ಇಲ್ಲಿಂದ ಆಚೆ ಹೋಗ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಏನೋ ಕೊಟ್ಬಿಟ್ಟು ನನ್ನ ಸಿಕ್ಕಾಕ್ಸ್ಬಿಟ್ಟೆಯಾ?
ನಾನು ಅಂಥ ತಪ್ಪು ಮಾಡಲ್ಲಪ್ಪ, ಮಾಡಲ್ಲ. ನೀನು ನನ್ನ ಮೊಮ್ಮಗನಿದ್ದಂಗೆ. ಅದೇ ಇದ್ದಕ್ಕಿದ್ದಂಗೆ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳ್ತಾ ಇದೀಯಾ, ಏನು ಸಮಾಚಾರ?
ತಾತ, ನೀನು ಅದನ್ನ ಕೇಳು ಕುಡ್ದು, ನಾನು ಹೇಳು ಕುಡ್ದು.
ಓ, ಹಂಗೆ ಹಂಗೆ. ಹ್ಞೂ, ಸರಿನಪ್ಪ, ಆಯಿತು.
ತಾತ, ನಂದು ತಪ್ಪಾಗೋಯ್ತು ತಾತ, ಒಂದೇಟ್ ಹಾಕ್ಬಿಟ್ಟ ದುಡುಕೆ ನನ್ನನ್ನು ಕ್ಷಮಿಸ್ಬಿಡು ತಾತ.
ಅಯ್ಯೋ, ಇರಲಿ ಬಿಡಪ್ಪ, ಪರವಾಗಿಲ್ಲ ಪರವಾಗಿಲ್ಲ ಬಿಡು.
ಬಾ ತಾತ, ನಿಮ್ಮ ಮನೆ ಕರ್ಕೊಂಡೋಗಿ ಬಿಡ್ತೀನಿ.
ಓ ನಡಿಯಪ್ಪ. ಏನೋ ಗುಟ್ಟು ನಂಗೆ ಅರ್ಥನೇ ಆಗಿಲ್ಲ.
ಅದೆಲ್ಲ ಅರ್ಥ ಆಗಲ್ಲ, ನೀನು ಬಾ ತಾತ.
ಕಾರುಣ್ಯ, ಕಾರುಣ್ಯ, ಕಾರುಣ್ಯ.
ಆ ಪಪ್ಪ, ಬರ್ರಿ ಒಳಕ್ಕೆ.
ನಾನು ಒಳಗೆ ಬರಕ್ ಬಂದಿಲ್ಲಮ್ಮ, ಬಟ್ಟೆ ಬರ ಎತ್ಕೊಂಬ, ನಮ್ಮ ಮನೆಗೆ ಹೋಗೋಣ.
ಅದೇನು ಪಪ್ಪ ಇವಾಗ ಇದಕ್ಕಿದ್ದಂಗೆ? ಇವಾಗ ಇನ್ನೂ 7 ತಿಂಗಳು, 9 ತಿಂಗಳಿಗೆ ಬಿಟ್ಮೇಲೆ ಬರ್ತೀನಿ.
ನೋಡು, 7 ತಿಂಗಳು 9 ತಿಂಗಳು ನನಗೆ ಅವಶ್ಯಕತೆ ಇಲ್ಲ. ನನಗೆ ಮೊಮ್ಮಕ್ಕಳು ಬೇಕಾಗಿಲ್ಲ, ಆಯ್ತಾ? ನನಗೆ ನನ್ನ ಮಗಳೇ ಹೆಚ್ಚು. ಅವನು ಯಾರು ನಿನ್ನ ಹೊಡೆಯಕ್ಕ? ಯಾಕ ರಾಮು ಹೊಡೆದಂತೆ ನಿನ್ನ?
ಓ ಅಷ್ಟೇನಾ?
ನಿನಗೆ ನೋವಾಗದೆ ಇರ್ಬೋದು, ನಾವು ಎತ್ತಿ ತಂದೆ ತಾಯಿ, ನಮ್ಮ ಮನ್ಸಿಗೆ ಎಷ್ಟು ನೋವಾಗೈತೆ ಅಂತ ನಮಗೆ ಗೊತ್ತು. ಎತ್ಕಮ್ಮ, ಒಂದು ನಿಮಿಷ ಇವ್ರ ಮನೆಗೆ ನೀನು ಇಟ್ಕೊಡ್ತು. ನನ್ನ ಮಗಳನ್ನ ನಾನು ಹೆಂಗೆ ಸಾಕ್ಬೇಕು ಅಂತ ನನಗೆ ಗೊತ್ತು.
ಪಪ್ಪ, ಗಂಡ ಹೆಂಡತಿ ಅಂದಮೇಲೆ ಜಗಳ ರಗಳೆ ಇದ್ದಿದ್ದೆ. ಏನೋ ಒಂದೇಟ್ ಹಾಕ್ದ, ಅದು ಬೇರೆ ತಾತ ಕಾಣಿಸ್ತಾ ಇಲ್ಲಲ್ಲ, ಅದು ಬೈಕೆ ಒಂದೇಟ್ ಹಾಕ್ದ, ಅದನ್ನೇ ನಾನು ಸೀರಿಯಸ್ ಆಗಿ ತಗೊಂಡಿಲ್ಲ.
ಅಲ್ಲಮ್ಮ, ನಿನಗೆ ತಂದೆ ತಾಯಿ ಯಾರು ಗತಿ ಇಲ್ಲೇನಮ್ಮ? ಅವನು ಹೊಡೆದಂಗೆಲ್ಲ ಹೊಡೆಸ್ಕೊಂಡು ಬೈದಂಗೆಲ್ಲ ಬೈಸ್ಕೊಂಡು ಇರಕ್ಕೆ ನಾನಿದ್ದೀನಮ್ಮ ನಿನ್ನ ತಂದೆ. ಇನ್ನೂ ಬದುಕಿದ್ದೀನಿ, ಸತ್ತಿಲ್ಲ. ಎತ್ಕೊಮ್ಮ ಬಟ್ಟೆಗಳು, ನಡಿ ಹೋಗೋಣ.
ಪಾಪ, ನೀವೇನು ಬೇಜಾರು ಮಾಡ್ಕೊಂಬಿಡಿ, ನಾನು ಅದ್ರ ಬಗ್ಗೆ ಯಾವಾಗಲೇ ಬಿಟ್ಬಿಟ್ಟೆ, ಆಯಿತಾ?
ನೀನು ಬಿಟ್ಟಿದ್ರೆ ನಾನು ಬಿಡ್ಬೇಕಲ್ಲ. ನೀನು ಒಂದು ನಿಮಿಷ ಇವ್ರ ಮನೆಗೆ ಇರಂಗಿಲ್ಲ. ಬಾ ಹೋಗೋಣ, ಬಾ ಹೋಗೋಣ.
ನಾನು ಬರಲ್ಲ ಪಾಪ, ನಾನೇನಕ್ಕೆ ಬರಲಿ?
ಅಲ್ಲ, ಒಂದು ನಿಮಿಷ ಬಸ್ರಿ ಅಂತ ಅಂತ ಪುರ್ಸೊತ್ತು ಕೊಡ್ತೀರಾ? ಎಲ್ಲದಕ್ಕೂ ಕಾರುಣ್ಯ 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 ಅಂತ ಬಡ್ಕೊಂತಾರಲ್ಲ ಈ ಮನೆಗಿನ ಜನ. ಇವ್ರೇನು ಮನುಷ್ಯರ ಇಲ್ಲ ರಾಕ್ಷಸರ? ಏನೊಂದು ಅಷ್ಟು ಕರುಣೆ ಇಲ್ಲ ಇವ್ರಿಗ?
ಅಯ್ಯೋ, ಇದೊಳ್ಳೆ ಚೆನ್ನಾಗೈತಲ್ಲ. ಇನ್ನು ಎಲ್ಲರೂ ನನ್ನನ್ನೇ ಕೇಳೋದು. ಹ್ಞೂ, ಕೇಳಿ ಬಿಡು. ನಿನ್ನ ಮಗಳಿಗೆ ಎಂಥ ಸ್ಥಾನ ಕೊಟ್ಟವ್ರೆ, ಅದನ್ನು ನೋಡಿ ಖುಷಿ ಪಡಬೇಕು ಪಾಪ. ಇದಕ್ಕೆ ನೀವು ಹಿಂಗಾಡ್ತಾ ಇದ್ದೀರಾ?
ನೋಡ್ ಕಾರುಣ್ಯ, ಇವ್ರ ಮನೆಗಿರೋದು ನೀನು ನನಗಿಷ್ಟ ಇಲ್ಲ. ಮೊದಲೇ ಆ ರಾಮನ್ ಕೊಟ್ಟು ಮದುವೆ ಮಾಡೋದು ನನಗಿಷ್ಟ ಇರಲಿಲ್ಲ. ಎಲ್ಲ ನಿಮ್ಮ ಅಮ್ಮನ ಮಾಡಿದ ಕೆಲಸ. ಬಂದ್ಬಿಡಮ್ಮ, ನಮ್ಮ ಮನೆಗೆ ಬಂದ್ಬಿಡು. ನಮ್ಮ ಮನೆಗೆ ಆರಾಮಾಗಿರಿಯ ನೀನು.
ಹೋಗ್ಬೇರು ಅಂತ ಹೇಳಿನಿ, ತಿರ್ಗಾ ಬನಾನ. ಹಾ, ನಗು ಗನ್ನೋರು ಎನ್ನೋರು ಅನ್ನಕ ಜಗಳ ಮಾಡ್ಕೊಂತಾರಪ್ಪ. ಅವಳೆ ನೋಡು ನೋಡುತ್ತ ಅವಳೆ, ನೀನಾತ ಇಂದ ತಡಿಯ.
ಏಯ್, ನೀವು ಬಾಯಿ ಮುಚ್ಕೊಂಡಿರ್ಬೇಕಾ?
ಲೇಳಮ್ಮ, ಇವನ್ ಕನಚ್ಚು ಪೂಜೆ ಮಾಡ್ಬಾರ, ನೀನೇ ತಡಿ.
ಬಾಯಿ ಮುಚ್ಕೊಂಡಿರು ಸರಸ್ವತಿ.
ಇದು ನಮ್ಮ ಲಮ್ಮನ್ ಬರ್ತಾಳೆ ಇಡು. ನೀ ತಡಿಯ ಪೂಜೆ ಮಾಡ್ತಾಳೆ. ಹ್ಞೂ, ನಮ್ಮ ಲಮ್ಮನ್ ಮಾತ್ರ ತೇಲೋದ್ ನೀನು, ಬೇಡ ಅವಳ ಮಾತು ತೇಲಲ್ಲ.
ಮುಂದುವರಿಯುವುದು.